ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ನಾನು ಆರ್ಕಿಟೆಕ್ಟ್ ಕೋಕಿಲ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾಗಿರುವಂತಹ ಪರಿರ ಪರಿಸರ ಸ್ನೇಹಿ ಮನೆಯನ್ನು ತೋರಿಸ್ತೇನೆ. ನನ್ನ ಕ್ಲೈಂಟ್ ಆ್ಯಂಡ್ ಫ್ರೆಂಡ್ ಶ್ರೀಮತಿ ರೇಮು ರೇಣುಕಾ ಭಾಸ್ಕರ್ ಅವ್ರ ಮನೆ ಜೇನುಗೂಡು ಅಂತ. ಇದು ಮೈಸೂರಿಂದ ಸುಮಾರು ಹದಿಮೂರು ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ಪರಿಸರ ಸ್ನೇಹಿ ಮನೆ, ಇಕೋ ಫ್ರೆಂಡ್ಲಿ ಹೌಸ್ ಅಂತ. ಸೊ ಇಲ್ಲಿ ಯೂಸ್ ಮಾಡಿರೋ ಎಲ್ಲ ಮೆಟೀರಿಯಲ್ಲೂ ಆದಷ್ಟು ಹುಡುಕಿ ಹುಡುಕಿ ಪರಿ ಪರಿಸರ ಸ್ನೇಹಿ ಮೆಟೀರಿಯಲ್ಸ್ನೇ ಯೂಸ್ ಮಾಡಿದ್ದೀವಿ. ಮತ್ತು ಟ್ರೆಡಿಷ್ನಲ್ ಲುಕ್ಗೆ ಪ್ರಾಮಿನೆನ್ಸ್ ಇದೆ. ಸೊ ನೀವು ಫಸ್ಟು ಎಂಟ್ರೆನ್ಸ್ನಲ್ಲಿ ಜಗಲಿ ನೋಡಿದ್ರಿ, ಗಂಟೆ ಹೊಡೆದು ಮನೆ ಒಳಗಡೆ ಬರಬೇಕು. ಈಗ ನೀವು ನೋಡ್ತಾ ಇರೋದು ತೊಟ್ಟಿ ಮನೆ. ನಾಲ್ಕು ಪಿಲ್ಲರು, ಅದ್ರ ಮಧ್ಯದಲ್ಲಿ ತೊಟ್ಟಿ, ಮೇಲೆ ಸ್ಕೈಲೈಟ್ ಇದೆ. ಮತ್ತು ಪೂರ್ತಿ ಮನೆ ಓಪನ್ ಹೌಸ್ ಕಾನ್ಸೆಪ್ಟ್ನಲ್ಲಿದೆ. ಕಿಚನ್, ಡೈನಿಂಗ್, ಲಿವಿಂಗ್ ಎಲ್ಲದು ಓಪನ್ ಕಾನ್ಸೆಪ್ಟ್ನಲ್ಲಿದೆ. ಮತ್ತೊಂದು ಸ್ಮಾಲ್ ಪೂಜಾ ರೂಮ್, ಪೂಜಾ ಏರಿಯಾ ನಿಶ್ ಅಂತ ಹೇಳ್ಬೋದು. ಅದು ಡೈನಿಂಗ್ ಟೇಬಲ್ ಹತ್ತಿರ ಇದೆ. ಜಾಲಿ ಬ್ರಿಕ್ಸ್ ಯೂಸ್ ಮಾಡಿದ್ದೀವಿ. ರೂಫ್ ನೋಡಿದ್ರೆ ನೀವು ಹುರುಡಿ ಟೈಲ್ಸ್ ಮತ್ತು ಕ್ಲೇ ರಾಡ್ಸ್ ಯೂಸ್ ಮಾಡಿದ್ದೀವಿ. ಇದು ಸ್ಕೈಲೈಟು. ಇದು ಸ್ಮಾಲ್ ಪೂಜಾ ರೂಮು. ಇದು ಸಮೃದ್ಧಿ ಸಂಕೇತ ಅಂದ್ಬಿಟ್ಟು ವೃಷಭ ಹಾಕ್ಕೊಂಡಿದ್ದೀವಿ. ಅವ್ರ ಮಗನ ಹೆಸರು ವೃಷಭ ಅಂತ. ಮತ್ತು ಇದು ವಿಟ್ರಿಫೈಡ್ ಟೈಲ್ಸ್ ಹಾಕಿದ್ದೀವಿ. ಮತ್ತು ಸೈಡ್ನಲ್ಲಿ ನೀವು ನೋಡ್ತಾ ಇರೋ ರೇಲಿಂಗ್ಸು ಈ ತ್ರೀ ವುಡ್ಡಿಂದು. ಇದು ಅವ್ರ ಮಗನ ರೂಮು ಫಸ್ಟ್ ಫ್ಲೋರ್ನಲ್ಲಿ. ಸ್ಟೇರ್ ಕೇಸ್ ಏರಿಯಾ. ರೂಫಿಂಗ್ ಎಲ್ಲ ನೋಡಿದ್ರೆ ಫುಲ್ ಟೈಲ್ಸ್, ಮಾರುತಿ ಬ್ಲಾಕ್ಸ್ ಅಂತ ಏನು ಹೇಳ್ತೀವಿ ಅದು. ಪ್ಯಾರಪಿಟ್ ನೋಡಿ ತುಂಬ ವಿಶೇಷವಾಗಿ ಡಿಸೈನ್ ಆಗಿದೆ ಜಾಲಿ ಬ್ಲಾಕ್ಸಿಂದ. ಸೊ ಏರಿಯೇಷನ್ಸ್ ಚೆನ್ನಾಗಾಗತ್ತೆ, ರೂಫ್ ಹೀಟ್ ಆಗಲ್ಲ. ಇದು ಅವ್ರ ಸ್ಮಾಲ್ ಆಫೀಸ್ ಏರಿಯಾ. ಇದು ವಿಶೇ switches, antique type of switches. ಮತ್ತು ಇದು pulley type of light points ಇದೆ. ಈ ತ್ರೀ ವುಡ್ಡಿಂದು ರೇಲಿಂಗ್ಸು.
ಕ್ವಾಲಿಟಿ ಚೆನ್ನಾಗಿ ಕಾಣುತ್ತೆ.
ಪಾಲಿಷ್ ಹಾಕಿದಾಗ ನೀವು you cannot make make out ಇದು ವುಡ್ ಅಲ್ಲ ಅಂತ ನಿಮ್ಗೆ ಅನ್ಸೋದೇ ಇಲ್ಲ. ಈಗ ಒಂದು ಅವ್ರದ್ದು ಸ್ಪೆಸಿಫಿಕ್ ಏರಿಯಾ ಒಂದಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಸ್ತ್ರ ಒಲೆ, so traditional type of things ಎಲ್ಲದು ಇಲ್ಲಿದೆ. ಹಿಂದ್ಗಡೆ ಯುಟಿಲಿಟಿ ಜಾಗದಲ್ಲಿ ಇದು ಒಂದು ಕಣಜ ಥರ, ನ್ಯಾಚುರಲ್ ಗ್ರೇನರಿ ಫಾರ್ ಗ್ರೇನರಿ ಸ್ಟೋರೇಜ್ಗೆ ಹಿಂದಿನ ಕಾಲದಲ್ಲಿ ಇರ್ತಾ ಇದ್ದಿದ್ದಂಥದ್ದು. ಲೈಟ್ಸು ಅಷ್ಟೇ ತುಂಬ ವಿಶೇಷವಾಗಿದೆ ನೋಡಿ. ಇದು ತುಂಬ ಸೆರೀನ್ ಲೊಕೇಶನ್.
ಈಗ ನಮ್ಮ ಮನೆಯ ಮಾಲೀಕರಾದ ಹೆಮ್ಮೆಯ ಒಡತಿ ಶ್ರೀಮತಿ ರೇಣುಕಾ ಭಾಸ್ಕರ್ ಅವ್ರ ಮಾತಲ್ಲಿ ಕೇಳೋಣ.
ಏನಾದ್ರು ತರಕಾರಿ ತಗೊಳಕ್ ಹೋದೆ, ಆ ಹೂ ತಗೊಳಕ್ ಹೋದೆ ಅಂತಂದ್ರೆ ಸಾಕು, ಎಲ್ರು ಕವರ್ ತೆಗೆದು ಟಕ್ ಅಂತಂದೇಳಿ ಹಾಕೊಟ್ಬಿಡ್ತಾರ. ಮತ್ತೆ ಕವರ್ ಅವ್ರಿಗೆ ವಾಪಸ್ ಕೊಟ್ಟು ನನ್ ಕವರ್ ಬೇಡಪ್ಪ ಇದ್ರಲ್ಲಿ ಹಾಕು ಅಂತಂದೇಳಿ ಇದ್ರಲ್ಲಿ ಹಾಕ್ಸ್ಕೊಂಡು ತಗೊಂಡ್ಬರ್ತೀನಿ. ಎಲ್ರು ಈ ತರ ಒಂದ್ ಬ್ಯಾಗ್ ಇಟ್ಕೊಂಡ್ರೆ ಆದಷ್ಟು ನಾವು ಪ್ಲಾಸ್ಟಿಕ್ ಕವರ್ಗಳನ್ನ ಕಡಿಮೆ ಮಾಡ್ಬೋದು, ಈ ಭೂಮಿಗೆ ಒಂದು ಹೊರೆಯನ್ನ ನಾವು ಕಡಿಮೆ ಮಾಡ್ಬೋದು, ತಪ್ಪಿಸ್ಬೋದು ಅಂತಂದೇಳಿ ನನ್ನ ಒಂದು ಆಶಯ. ಆ, ಈ ಆ ಒಂದು ಉದ್ದೇಶದಿಂದನೇ ನಾವು ಈ ಈ ಭೂಮಿಗೆ ಬಂದಿದ್ದೀವಿ. ಎಲ್ಲ ಈ ಭೂಮಿಯಿಂದ ಪಡ್ಕೋತೀವಿ. ಅದನ್ನ ನಾವು ಈ ಭೂಮಿಗೆ, ಈ ಪ್ರಕೃತಿಗೆ ನಾವು ಏನೂ ಕೊಡಲ್ಲ. ಅಟ್ಲೀಸ್ಟ್ ನಮ್ಮಿಂದ ನಾವು ಇಷ್ಟೆಲ್ಲ ನಾವು ಬಾಳಿ ಬದುಕಿ ನಮ್ಮ ಮಕ್ಕಳು ಎಲ್ಲರನ್ನೂ ಇದು ಮಾಡಿ ಪೋಷಿಸಿ ಎಲ್ಲ ಮಾಡಿ ಹೋಗ್ತೀವಿ. ಆದ್ರೆ ನಾವು ಭೂಮಿಗೆ ಏನು ಕೊಡಲ್ಲಲ್ಲ ಅಂತಂದೇಳಿ ನನ್ನ ಆ ಉದ್ದೇಶದಿಂದ ಒಂದ್ ನಾಲ್ಕು ಫಸ್ಟ್ ಏನೋ ಒಂದಿಷ್ಟು ಏನೇನೋ ನಮ್ಮ ಆಫೀಸಿಂದ ಒಂದಿಷ್ಟು ಚಾರಿಟಿ ಅದೆಲ್ಲ ಮಾಡ್ತಿದ್ವಿ. ಬಟ್ ಅದು ಅಷ್ಟು ಖುಷಿ ಕೊಡ್ಲಿಲ್ಲ. ಈ ಈ ಗಿಡ ನೆಡೋದ್ರಿಂದ ಒಂಥರ ಎಲ್ಲರಿಗೂ ಅನುಕೂಲ ಅಲ್ಲ ಅಂತಂದೇಳಿ ನಾನು ಈ ರೀತಿ ತೋಟ ಮಾಡಿದ್ದು ಒಂದು ಯಾಕೆಂದ್ರೆ ಈ ಇದು ಸಿಗುವಂತ ಖುಷಿ ಸಂತೋಷ ಇನ್ ಯಾವ್ದ್ರಲ್ಲೂ ಸಿಕ್ಕಲ್ಲ. ಈ ಹಸಿರು ಗಿಡ, ಆ ಗಿಡ ನೆಟ್ಟಾಗ ಅದು ಬೆಳೀತಾ ಇರೋದು, ಆಮೇಲೆ ಇಲ್ಲಿ ಕುತ್ಕೊಂಡ್ರೆ ಸಾಕು ಒಂಥರ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಲ್ಲ. ಆ ರೀತಿಯಾಗಿ ಒಂದ್ ರೀತಿಯಾಗಿ ಆ ಒಂಥರ ನಮ್ ಜೀವನ ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ. ಒಂಥರ ಒಂದೇನೋ ಒಂದು ಒಂದ್ ಒಂದು ಏನೋ ಒಂದು ರಿಮಾರ್ಕಬಲ್ ಒಂದು ಗುರುತನ್ನ ಬಿಟ್ಟು ಹೋಗ್ತಿದೀವಿ ಅನ್ಸುತ್ತೆ.
ಅಂದ್ರೆ ಮಿಷನ್ ಅಕಂಪ್ಲಿಶ್ಡ್ ಅಂತ ಹೇಳ್ತಾರಲ್ಲ, ಏನೋ ಒಂದ್ ಗುರಿ ಮುಟ್ಟಿದ್ಮೇಲೆ ಒಂಥರ ಸಾರ್ಥಕತೆ ಶುರುವಾಗತ್ತಲ್ಲ.
ಆ ಆತರ
ನಂಗೆ ನೀವು ಕ್ಲೈಂಟ್ ಆಗಿ ಬಂದ್ರು ಈಗ ಏನೋ ಒಂಥರ ಫ್ರೆಂಡ್ ಆಗ್ಬಿಟ್ಟು ಬೇರೆ ಆ ಸಂಬಂಧಗಳೇ ಬೇರೆ ಆಗಿ ಹೋಗ್ಬಿಟ್ಟಿದೆ.
ಫ್ರೆಂಡ್ ಆಗಿದೀವಿ. ಹೌದು.
ಆ ಅದೊಂಥರ ನನಗ್ ತುಂಬಾ ಖುಷಿ ಅನ್ಸುತ್ತೆ ಇಲ್ಲಿಗ್ ಬರಕ್ಕೆ. ಯಾವ್ದೇ ಕ್ಲೈಂಟ್ ಮನೆಗ್ ಹೋಗೋದಕ್ಕೂ ನಿಮ್ ಮನೆಗ್ ಬರೋಕ್ಕೂ ತುಂಬಾ ವ್ಯತ್ಯಾಸ ಅನ್ಸುತ್ತೆ. ನಾನು ಆಸೆ ಪಟ್ಕೊಂಡು ಇಲ್ಲಿಗ್ ಬರ್ಬೇಕು, ಒಂದ್ ಮನೆ ನೋಡೋದು ಇನ್ನೊಂದಿದ್ರು ರೇಣುಕಾ ನೋಡ್ಬೇಕಂತ ಬರೋದೇ ನನ್ನ ಒಂಥರ ಖುಷಿ.
ಓ, ಯಾರು ಪುಣ್ಯವಂತರೇ ಹೊರತು ನಮ್ ತಲೆ ಇರೋ ಯೋಚನೆನ ಅದನ್ನ ಸಾಕಾರ ರೂಪಕ್ಕೆ ತರೋ ಅನ್ಸಿದ್ದೇನು ಅಂತಂದ್ರೆ ಅವ್ರ ಜೊತೆಗೆ ನಮ್ಮ ಒಂದು ಪ್ಲಾನ್ ನ ಹಂಚ್ಕೊಂಡಾಗ್ಲಿ ಅವ್ರು ತುಂಬಾ ಆಮೇಲೆ ನನ್ ನಮ್ ಪ್ಲಾನ್ ನ ಸುಮಾರು ಸಲ ಚೇಂಜಸ್ ಮಾಡ್ಸಿದೀವಿ. ಆಮೇಲೆ ತುಂಬಾ ಪೇಷಂಟ್ ಇಂದ ಪೇಷನ್ಸ್ ಇಂದ ತುಂಬಾನೇ ಆ ಇದನ್ನ ಆ ಪ್ಲಾನ್ ನ ರೆಕ್ಟಿಫೈ ಮಾಡಿಕೊಡ್ತಾ ಇದ್ರು. ಆಮೇಲೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತಂದೇಳಿ ನಾನು ತುಂಬಾ ಎಮೋಷನಲ್ ಆಗಿ ಫೋನ್ ಮಾಡಿದಾಗ, ಕಾಲ್ ಮಾಡಿದಾಗ ಅವರು ತುಂಬಾ ಸೊಲ್ಯೂಷನ್ ಕೊಡ್ತಾ ಇದ್ರು. ಆ ಅದು ನನಗೆ ತುಂಬಾ ಚೆನ್ನಾಗ್ ಅನಿಸ್ತು. ಆಮೇಲೆ ಅವ್ರು ಹೇಳಿದ್ರು, ನಿಮ್ಮ ಐಡಿಯಾಸಿಗೆ ನಾವು ಫೆಸಿಲಿಟೇಟ್ ಮಾಡೋದೇ ನಮ್ ಕೆಲ್ಸ, ಹಾಗಾಗಿ ನಾನು ಅದನ್ನೇ ಮಾಡಿದೀನಿ ಅಂತ ಹೇಳಿದ್ರು. ಆ ತುಂಬಾ ಜನ ಆರ್ಕಿಟೆಕ್ಟ್ ಅಥವಾ ಇಂಜಿನಿಯರ್ಸ್ ಇದನ್ನ ತಮ್ಮ ಪ್ರೊಫೆಷನ್ ಅಲ್ಲಿ ಅಳವಡಿಸ್ಕೊಂಡ್ರೆ ಒಳ್ಳೇದು. ಒಂಥರ ಸಜೆಷನ್ ಕೊಡ್ಬೇಕು, ಅದನ್ನ ಡಿಸಿಷನ್ ಆಗಿ ನಮಗೆ ಕೊಡ್ ಕೊಡದೇ ಇದ್ರೆ ಒಳ್ಳೇದು. ಸಜೆಷನ್ಸ್ ಕೊಟ್ಟಾಗ ಅದು ಅದರ ಸಾಧಕ ಬಾಧಕ ನೋಡ್ಕೊಂಡು ಡಿಸಿಷನ್ ತಗೊಂಡ್ರೆ, ಎಲ್ರೂ ಡಿಸ್ಕಸ್ ಮಾಡಿ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗನ್ಸಿದ್ದು. ಆ ಆ ನಿಟ್ಟಿನಲ್ಲಿ ನನಗೆ ತುಂಬಾನೇ ಒಳ್ಳೆ ಆ ಇದನ್ನ ಸ ಸಲಹಾ ಸಲಹೆ ಒಂಥರ ನಮ್ ಜೊತೆಯಾಗಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. Thank you.